ತುಂಬಾ ಟ್ಯಾಲೆಂಟ್ ಇರೋ ಹುಡುಗಿ ಆಕ್ಚುಲಿ. ಹಾಯ್ ಗಾಯ್ಸ್, ಬನ್ನಿ ಬನ್ನಿ, ಇದೆಲ್ಲ ಅವ್ರದ್ದಿದೆ. ರಕ್ಷಿತಾನು ಅವ್ರದ್ದೇನೋ ಅವ್ರು ಬಲೆ ಬಲೆ ಅವರೇ ಹೇಳ್ತಾ ಇದ್ದಾರೆ. ಅವ್ರ ಬಾಟಲ್ ಅಲ್ಲೆಲ್ಲ ನೋಡಿದ್ರೆ ಬಲೆ ಬಲೆ ಅಂತಾನೆ ಬರ್ಕೊಂಡಿದ್ದಾರೆ.
ಗಿಲ್ಲಿ ರಕ್ಷಿತಾಗ್ ಸ್ಟ್ಯಾಂಡ್ ತಗೊಂಡಾಗ ಇಡೀ ಎಲ್ಲರೂ ಖುಷಿ ಪಟ್ಟಿದ್ದಿದೆ, ಸಂಭ್ರಮಿಸಿದ್ದೆ. ಹೊರಗಡೆ ಅವನ ಕಿಚ್ಚನ ಚಪ್ಪಾಳೆ ಬರುತ್ತೆ. ಅದಾದ ನಂತರ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, "ಓ, ನಿಮ್ಮ ವಂಶದ ಕುಡಿ ಇದು" ಅಂತ. ಅದೇ ವಂಶದ ಕುಡಿ ಲಾಸ್ಟ್ ಎಲಿಮಿನೇಟ್ ಮಾಡ್ತಾ, ಎಲಿಮಿನೇಟ್ ಅಲ್ಲ ಸಾರಿ, ನಾಮಿನೇಷನ್ ಮಾಡ್ತಾರೆ ಗಿಲ್ಲಿಯನ್ನ. ಸೊ ರಕ್ಷಿತಾನ ಕೆಲವರು ಸಣ್ಣ ಮಗು ಪಾಪು ಅಂತ ಅನ್ಕೊಂಡಿದ್ದಾರೆ, ಏನು ಗೊತ್ತಾಗಲ್ಲ ಅಂತ ಅನ್ಕೊಂತಾರೆ. ಆದ್ರೆ ಅದೇ ರಕ್ಷಿತಾ ಯೂಟ್ಯೂಬಲ್ಲಿ ಒಂದು ಅವ್ರದ್ದೇ ಸ್ಟ್ರಗ್ಲಿಂಗ್ ಜರ್ನಿ ಇದೆ, ಅದನ್ನ ಎಲ್ಲರೂ ರೆಸ್ಪೆಕ್ಟೇ ಮಾಡಬೇಕು. ಅದಾದ ನಂತರ ಅವರೊಬ್ರು 25 ಇಯರ್ಸ್ ಹುಡುಗಿ, ಅವ್ರದ್ದೇ ಆದ ಒಂದು ಅರ್ನಿಂಗ್ಸ್ ಇದೆ, ಒಳ್ಳೆ ಅರ್ನಿಂಗ್ಸೇ ಇದೆ. ಅವರು ಮುಂಬೈಲಿ ಅವ್ರದ್ದೇ ಆದ ಒಂದು ಲೈಫ್ ಕರಿಯರನ್ನೇ ಸೆಟ್ ಮಾಡ್ಕೊಂಡಿದ್ದಾರೆ, ಒಂದು ಮನೆ ಕೂಡ ಇದೆ ಅವರಿಗೆ. ಸೊ ನೀವು ಏನು ಹೇಳ್ತೀರಿ? ಇಷ್ಟು ಚಿಕ್ಕ ಏಜಲ್ಲಿ ಒಂದು ಮನೆ ತಗೊಳ್ಳೋದಂದ್ರೆ ಸಣ್ಣ ವಿಷಯ ಅಲ್ಲ. ಬ್ರೈನಿ ಇದಾರ ರಕ್ಷಿತಾ, ಆಕ್ಟ್ ಮಾಡ್ತಾರ, ವೀಕೆಂಡಲ್ಲಿ ಚೇಂಜ್ ಆಗ್ತಾರಾ ಅಥವಾ ಹೇಗೆ?
ನೋ, ಇವಾಗ ಆಲ್ರೆಡಿ ನಿಮ್ಗೆಲ್ಲ ಗೊತ್ತಾಗಿದೆ, ಬಿಟ್ಟಿದ್ದಾರೆ ಎಷ್ಟೊಂದು ಅದು ಇದು ಅನ್ನೋದೆಲ್ಲ ಬಿಟ್ಟಿದ್ದಾರೆ, ಕ್ಯಾಲ್ಕುಲೇಟಿವ್ ಆಗಿ ಆನ್ಸರ್ ಮಾಡಕ್ ಕಲ್ತಿದ್ದಾರೆ. ಬ್ರೈನಿ ಇಲ್ದೇನೆ 25 ವರ್ಷದ ಹುಡುಗಿ ಒಂದು ಮನೆ ತಗೊಂತಾರೆ ಅಂದ್ರೆ ಹುಡುಗಾಟದ ಮಾತಲ್ಲ. ತುಂಬಾ ಟ್ಯಾಲೆಂಟ್ ಇರೋ ಹುಡುಗಿ ಆ್ಯಕ್ಚುಲಿ. ಅವ್ರಿಗೆ ತುಂಬಾ ಮೆಚುರಿಟಿ ಇದೆ ಹೇಳ್ಬೇಕಂದ್ರೆ. ನನ್ನ ಜೊತೆನೆ ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ, ಬಟ್ ಅವರು ಎಲ್ಲೋ ಅವ್ರ ಐಡೆಂಟಿಟಿ ಕಾರ್ಡಿಂದ ಯಾವ ಕಾರ್ಡಿಂದ ನಾನು ಬೆಳೆದಿದ್ದಾರೆ ಅವ್ರು ಯೂಟ್ಯೂಬ್ದು, ಅದನ್ನ ಬಿಡಕ್ ರೆಡಿ ಇಲ್ಲ. ಸೊ ಇಲ್ಲೇನಾಗಿದೆ, ಬಿಗ್ ಬಾಸ್ ಅನ್ನೋದು ಇಂಡಿವಿಜುವಲ್ ಪ್ಲೇ. ಅವ್ರು ಯಾವ ಐಡೆಂಟಿಟಿಯಿಂದ ಬೆಳೆದಿದ್ದಾರೆ ಅನ್ನೋದನ್ನ ಕ್ಯಾರಿ ಮಾಡ್ತಾ ಇದ್ದಾರೆ ಕೆಲವರು. ಅದನ್ನ ಬಿಟ್ಟು ಆಡಿದ್ರೆ ಇನ್ನೂ ಜನರಿಗೆ ಅರ್ಥ ಮಾಡಿಸ್ಬೋದೇನೋ. ಅವ್ರು ಬಿಡಕ್ಕೂ ಎಲ್ಲೋ ಭಯ ಇದೆ, ನಾನು ಹಿಂಗೆ ಬೆಳೆದಿರೋದು, ನಾನು ಇದೇ ರೀತಿಲಿ ಬೆಳೆದಿರೋದು, ಸೊ ಇದನ್ನ ಬಿಟ್ಟು ನಾನು ಆಡಿದ್ರೆ ಜನರು ಹೇಗೆ ಅಕ್ಸೆಪ್ಟ್ ಮಾಡ್ಬಿಡ್ತಾರೆ. ಈಗ ಎಸ್ಪೆಷಲಿ ಗಿಲ್ಲಿದಾಗ್ಲಿ ಅವ್ರು ಕಾಮಿಡಿಲೇ ಬೆಳೆದಿದ್ದಾರೆ, ಅವ್ರು ಒಪ್ಕೊಂಡಿದ್ದಾರೆ ಬಾಯಲ್ಲೇ, ಕಾಮಿಡಿಲೇ ನಾನು ಹೇಳ್ತೀನಿ, ಇರೋ ಸತ್ಯನ ಹೇಳ್ತೀನಿ, ನೀವು ಅದನ್ನ ಕಾಮಿಡಿಲಾದ್ರೂ ತಗೊಳ್ಳಿ, ನೆಗೆಟಿವ್ ಆದ್ರೂ ತಗೊಳ್ಳಿ, ಬಟ್ ನಾನು ಸತ್ಯನ ಇದ್ದಂಗೆ ಹೇಳೋದು. ರಕ್ಷಿತಾನು ಅವ್ರದ್ದೇನೋ ಅವ್ರು ಬಲೆ ಬಲೆ ಅವರೇ ಹೇಳ್ತಾ ಇದ್ದಾರೆ. ಅವ್ರ ಬಾಟಲಲ್ಲೆಲ್ಲ ನೋಡಿದ್ರೆ ಬಲೆ ಬಲೆ ಅಂತಾನೆ ಬರ್ಕೊಂಡಿದ್ದಾರೆ. ಸೊ ಆ ಬಲೆ ಬಲೆ ರಕ್ಷಿತಾ ಅಂತಾನೆ ಫೇಮಸ್ ಆಗ್ತಾ ಇದೆ ಆಕ್ಚುಲಿ ಒಳಗಡೆಗೆ. ಸೊ ಅವ್ರದ್ದು ಒಂದು ಯೂಟ್ಯೂಬ್ಸ್ ನೋಡಿದ್ರೆ ಹಾಯ್ ಗಾಯ್ಸ್ ಬನ್ನಿ ಬನ್ನಿ, ಇದೆಲ್ಲ ಅವ್ರದ್ದಿದೆ. ಸೊ ಅದು ಐಡೆಂಟಿಟಿ ಬಿಡಬಾರ್ದು ಅಂತ ಅವ್ರಿಗಿದೆ. ಬಟ್ ಅದೆಲ್ಲ ಸೈಡಿಗೆ ಬಿಟ್ರೆ ತುಂಬಾ ಮೆಚುರಿಟಿ ಇದೆ. ಬಟ್ ಅದೇ ಆ ಇನ್ಸಿಡೆಂಟ್ ನಾಮಿನೇಷನ್ ಮಾಡಿದ್ ಯಾಕೆ ಅಂತ ಅಂದ್ರೆ, ನಾನು ಇದ್ದೆ ಅಂದ್ರೆ ಬ್ಯಾಕ್ ಇದ್ರಲ್ಲಿ ಅಶ್ವಿನಿ ಅವ್ರಿಗೆ ಗಿಲ್ಲಿ ಮಾಡಿದ್ದನ್ನ ಪರ್ಸನಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಒಬ್ರಿಗೆ ಹರ್ಟ್ ಮಾಡಬೇಕು, ಬಟ್ ಇಷ್ಟು ಹರ್ಟ್ ಮಾಡಬಾರ್ದು ಪರ್ಸನಲ್ ಆಗಿ ಅಂತ ಹೇಳಿ ಅವರು ಬೇಜಾರಾಗಿದೆ. ಆ ಬೇಜಾರಕ್ಕೆ ಮೇ ಬಿ ನಾಮಿನೇಷನ್ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಅಶ್ವಿನಿ ಅವರು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದಿಲ್ಲ ಅನ್ನೋಂಥದ್ದು ಒಂದು ಕ್ರಿಯೇಟ್ ಆಗಿರೋದು. ಅಂದ್ರೆ ಯಾವಳೆ ನೀನೇ ಹೋಗೆ ಬಾರೆ ಅಂತೆಲ್ಲ ತುಂಬಾ ಹೇಳ್ತಾರೆ, ನೀನ್ ಫ್ರೀ ಪ್ರಾಡಕ್ಟ್ ಅಂತ ಹೇಳ್ತಾರೆ, ಆಮೇಲೆ ಕೈ ಕೈ ಹಿಡ್ಕೊಂಡು ಓಡಾಡ್ತಾ ಇದ್ದೆ ಅಂತ ರಕ್ಷಿತಂಗ್ ಒಂದ್ಸತಿ ಹೇಳ್ತಾರೆ. ನಿಮ್ಗೆ ಏನ್ ಅನ್ಸುತ್ತೆ, ಅವ್ರು ಯಾವ ರೀತಿ, ಅವ್ರ ಗೇಮ್ ಪ್ಲಾನ್ ಏನು ಅಂತ ಅನ್ಸುತ್ತೆ?
ಆ್ಯಕ್ಚುಲಿ ನಾನು ನೋಡ್ಕೊಂಡು ಹೋಗಿದ್ದು ಅಶ್ವಿನಿ ಅವರೇ ಬೇರೆ, ಒಳಗಡೆ ನಾನು ಹೋಗಿ 3 ವಾರ ಇದ್ದಿದ್ದು ನೋಡಿದ್ದ ಅಶ್ವಿನಿ ಅವ್ರು ಬೇರೆ. ನಾನು 4ನೇ ವಾರದಲ್ಲಿ ರಿಯಲ್ ಆಗಿ ಅವ್ರ ಒಂದು ಇನ್ಸಿಡೆಂಟಲ್ಲಿ ಅವರ ಟ್ರಿಗರ್ ಪಾಯಿಂಟ್ನ ನೋಡ್ತೀನಿ. ನಾನು ಹೋಗಿದ್ದು starting 3 weeks she was very calm. ನನಗೆ ಶಾಕ್ ಆಗೋಯ್ತು, ನಾನು ನೋಡಿದ್ದು ಅಶ್ವಿನಿ ಅವರ ಇವರು ಅಂತ ಹೇಳಿ. 4th ವೀಕಲ್ಲಿ ನಾನು ಅವರು ಟ್ರಿಗರ್ ಪಾಯಿಂಟ್ ನೋಡಿದಾಗ ರಘು ಅವ್ರ ಜೊತೆ ಜಗಳ ಆಗುತ್ತೆ ರೀಸೆಂಟಾಗಿ, ಅಂದರೆ ಸಾರಿ 5th ವೀಕಲ್ಲಿ ಹೊರಗಡೆ ಬರೋಕ್ಕಿಂತ ಮುಂಚೆ ಜಗಳ ಆಗುತ್ತೆ. ಅಲ್ಲೆಲ್ಲೋ ನಾನೇ ಹೇಳಿದ್ದುಂಟು, ಮ್ಯಾಮ್ ನಿಮಗೆ ಗೌರವ ಕೊಟ್ಟು ತಗೋಬೇಕು ಅಂತ ಅನಿಸ್ಲಿಲ್ವಾ, ಅಲ್ಲಿ ನೀವು ಯಾವಾಗ ದೊಡ್ಡವ್ರು ಆಗ್ತಾ ಇದ್ರಿ ಅಂತ ಅಂದರೆ ಅವರೇನೋ ಹೇಳಿದ್ರು, ನೀವು ಹೋಗಲೋ ಬಾರಲೋ ಅಂತ ಹೇಳಿರಲಿಲ್ಲ ಅಂತ ಅಂದರೆ ನೀವು ತುಂಬಾ ದೊಡ್ಡವ್ರು ಆಗ್ತಾ ಇದ್ರಿ. ಸೊ ಎಷ್ಟೊಂದು ನಿಜ ನಾವೆಲ್ಲ ಇನ್ನೂ ಚಿಕ್ಕೋರು ಅಂತ ಹೇಳಿ ನಮ್ಮದು ಹೆಸರು ಇಡ್ತಾ ಇದ್ರು. ಅದೊಂದು ಅವ್ರು ಮೇ ಬಿ ಸುದೀಪ್ ಸರ್ ಹೇಳಿರೋದ್ರಿಂದ ತಿದ್ಕೊಂತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಮುಂದಿನ ದಿನಗಳಲ್ಲಿ. ತಿದ್ಕೊಂಡಿಲ್ಲ ಅಂತ ಅಂದರೆ ಅವರ ಆಟಕ್ಕೆ ಅವರು ಮುಳ್ಳಾಗ್ತಾರ ಅಂತ. ಬಟ್ ನನಗೆ ನಾನು ಇದ್ದಿದ್ದು ಅವ್ರ ಜೊತೆಯಲ್ಲಿ ಅವ್ರದ್ದೊಂದು ಸಾಫ್ಟ್ ಸೈಡು ಕೂಡ ಇದೆ, ಎಲ್ಲೋ ಮುಂದಿನ ದಿನಗಳಲ್ಲಿ ಕಾಣಿಸ್ಕೊಳ್ಳಿ, ಜನರು ನೋಡಿ ಅದನ್ನು ಇಷ್ಟಪಡಲಿ ಅನ್ನೋದು ನನ್ನ ಅನಿಸಿಕೆ. ಇಲ್ಲಿಗೆ ಚೆನ್ನಾಗಿ ಗೊತ್ತು ಅಶ್ವಿನಿ ಅವ್ರು ಹೇಗೆ ಅಂತ, ಎಷ್ಟು ಎಷ್ಟು ಸೆಂಟಿಮೆಂಟ್ ಇದ್ದಾರೆ, ಎಷ್ಟು ಸಾಫ್ಟ್ ಇದ್ದಾರೆ ಅಂತ ಎಲ್ಲೋ ಒಂದು ಐಡಿಯಾ ಇದೆ. ಆ ಬಾಂಡ್ ಅಶ್ವಿನಿ ಅವ್ರದ್ದು ಗಿಲ್ಲಿದು ಅಂತ ಬಂದಾಗ ಆ ಬಾಂಡ್ ಬೇರೆ ಥರ ಕ್ರಿಯೇಟ್ ಆಗಲಿ, ಏನಿದೆ ಅದನ್ನು ಕ್ರಿಯೇಟ್ ಆಗಲಿ ಅನ್ನೋದು ನನ್ನ ಫ್ಯೂಚರ್ ಡೇಸಲ್ಲಿ ನನಗೆ ಆಸೆ ಇದೆ.
ಓಕೆ, ರಿಷಾ, ಟಾಪ್ 5 ಅಲ್ಲಿ ಯಾರು ಇರ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
So top 5 definitely 100% one man show ಇದು. ಡೇ 1 ಇಂದನೂ ಗಿಲ್ಲಿನೇ ಲೈಕ್ ಅವನ ಥರ ಆಡ್ತಾ ಇರೋದು ಯಾರೂ ನನಗೆ ಕಾಣಿಸ್ಲಿಲ್ಲ. ಸೊ ಗಿಲ್ಲಿ ಇದ್ದೇ ಇರ್ತಾನೆ. ಸೊ ಗಿಲ್ಲಿ ಬಿಟ್ಟರೆ Rakshita, Ashwini ma'am, then Raghu sir ಇರ್ತಾರೆ. ಟಾಪ್ 5ಗೆ ಫೈಟ್ ಇದೆ, 3 ಜನದ್ದು ಫೈಟ್ ಇರ್ಬೋದೇನೋ.
ಹ್ಮ್
ರಾಶಿಕಾ ಆಗಲಿ, ಧನುಷ್ ಆಗಲಿ, ಕಾವ್ಯ ಆಗಲಿ, ಟಾಪ್ 5ಗೆನೆ ಫೈಟ್ ಇದೆ. ಸೊ ನಾನು ಇದ್ದಿದ್ದ ದಿನಗಳಲ್ಲಿ ನನಗೆ ಅನಿಸಿದ್ದು ಟಾಪ್ 3 ಟಾಪ್ 4 ಎಲ್ಲ ಬಿಟ್ಬಿಡಿ, ಫಿಕ್ಸು.
ಹ್ಮ್ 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 ಹ್ಮ್
ಟಾಪ್ 5ಗೆನೆ ಫೈಟ್ ಇದೆ ಅಂತ ಅಂದರೆ ಅವ್ರವ್ರ ಪೊಟೆನ್ಷಿಯಲ್ ಅವ್ರವ್ರು ಕಂಡ್ಕೊಂಡಿದ್ದಾರೆ.
ಹ್ಮ್
ಸೊ ಅದ್ರ ಮೇಲೆ ಆಟ ಹೇಗೆ ಚೇಂಜ್ ಆಗುತ್ತೆ ಅನ್ನೋದನ್ನ ನಾನು ನೋಡಬೇಕು.
ಜಾನ್ವಿ ಅವರ ಗೇಮ್ ಬಗ್ಗೆ ಏನ್ ಅನ್ಸ್ತದೆ ನೀವು? ಯಾಕಂದ್ರೆ ನಿಮ್ ಲಿಸ್ಟಲ್ಲಿ ಜಾನ್ವಿ ಅವರ ಹೆಸರು ಕಾಣ್ತಾನೆ ಇಲ್ಲ ಸಾಕಷ್ಟು ಬಾರಿ. ಅಂದ್ರೆ ಅಶ್ವಿನಿ ಅವರ ಶ್ಯಾಡೋನೇ ಜಾನ್ವಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಸೊ ನಿಮಗ್ ಅನ್ಸಿದ್ದಿದೆಯಾ ಜಾನ್ವಿ ಫುಲ್ ಶ್ಯಾಡೋ ಆಗಿ ಹೋಗಿದ್ದಾರೆ, ಯಾಕೆ ಅವರು ಅಷ್ಟು ಅಶ್ವಿನಿ ಅವ್ರ ಜೊತೆ ಇರ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಸ್ಟಾರ್ಟಿಂಗ್ ನಾನು ಹೋದಾಗಲೇ ಹೇಳ್ತೀನಿ, ಫಸ್ಟ್ ಜಗಳ ಮನೇಲಿ ಫಸ್ಟ್ ನನ್ನ ಜೊತೆ ಜಗಳ ಆಡೋದೇ ಜಾನ್ವಿ ಅವರು. ಅಷ್ಟೆಲ್ಲ ಮಾತಾಡ್ತಾರೆ, ಅಷ್ಟೆಲ್ಲ ಕೆಲಸ ಮಾಡಿದ್ದಾರೆ. ಅವ್ರು ಮಾತಾಡಬೇಕಾದ್ರೆ ಸೀಮಿತ ಕಳ್ಕೊಂಡ್ಬಿಡ್ತಾರೆ. ನಾವೊಂದು ಟಾಸ್ಕ್ ಆಡ್ತೀವಿ, ನೀರು ಚೆಲ್ಲಿ ಇದು ಮಾಡೋದು, ಫುಲ್ ರಾಶಿಕನ್ ಜೊತೆ ಅಗೇನ್ಸ್ಟ್ ಆಗ್ತಾ ಇದ್ದಾರೆ ಏನೇನೋ. ನನಗೆ ಫುಲ್ ಶಾಕ್ ಆಯಿತು, ವೈ ಯಾಕೆ ಜಾನ್ವಿ ಅವರು ಎಲ್ಲನೂ ಪರ್ಸನಲ್ ಆಗಿ ತೊಗೊಳ್ತೀರಾ ಅಂತ. ಸ್ಟಾರ್ಟಿಂಗ್ ನಾನು ಬಕೆಟ್ ಅಂತ ಕೊಟ್ಟಿದ್ದೆ ಅವ್ರಿಗೆ. ಅದಾದಮೇಲೆ ಅವರು ದೂರ ಇದ್ದು ಆಟ ಆಡಿ ಪ್ರೂವ್ ಮಾಡ್ಕೊಂಡಿದ್ರು. ಬಟ್ ಅದು ಫೇಕ್ ಅಂತ ಗೊತ್ತಾದ್ಮೇಲೆ ನಮಗೆ ತಗೊಳಕ್ಕೆ ಆಗ್ಲಿಲ್ಲ.
ಹ್ಮ್.
ಹಂಗಾದ್ರೆ ದೂರ ಇದ್ದಿದ್ದೇ ಫೇಕಾ ಅಂತ ಹೇಳಿ. ಶ್ಯಾಡೋ ಅಂತೂ 100% ನನಗೆ ಫೀಲ್ ಆಗುತ್ತೆ. ಯಾಕಂದ್ರೆ ನಾನು ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಇಡೀ ಮನೇಲಿ ನಾನು ಯಾರ ಜೊತೆನಾದ್ರೂ ಮಾತಾಡಲ್ಲ ಅಥವಾ ಹೊರಗಡೆ ಬಂದು ಒಂದು ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡಲ್ಲ ಅಂತ ಅಂದ್ರೆ ಅದು ಜಾನ್ವಿ ಅವರು. ಯಾಕಂದ್ರೆ ಮುಂದೆ ಚೆನ್ನಾಗಿ ಇತ್ಕೊಂಡು ಹಿಂದೆ ಮಾತಾಡೋರು ನನ್ಗಾಗಲ್ಲ. ಮುಂದೆ ರಿಷು ರಿಷಾ ಟಾಸ್ಕ್ ಆಡ್ಬೇಕಾದ್ರೂ ಕೂಡ ನಾನು ಅದನ್ನ ನೋಡ್ತೀನಿ ಬಂದ್ಬಿಟ್ಟು ಆಚೆ. ಟಾಸ್ಕ್ ಆಡ್ಬೇಕಾದ್ರೆ ಅವ್ರ ಪರ ಚೆನ್ನಾಗಿ ಆಟ ಆಡ್ಬಿಟ್ಟು ಹಿಂಗಾಡು ಹಿಂಗಾಡು ಅಂದ್ಬಿಟ್ಟು ಆಮೇಲೆ ಸೈಡಲ್ಲಿ ಕೂತಿದ್ರೆ ಹೇಳ್ತಾ ಹೋಗ್ತಾರಂತೆ, ಅವಳಲ್ಲಿ ಕೂತಿದ್ದಾಳೆ ಅಂತ ಎದ್ದೋಗಲ್ಲ. What is that? ಹಂಗಾದ್ರೆ ನನ್ನ ಟಾಸ್ಕಿಗೆ ಮಾತ್ರ ಯೂಸ್ ಮಾಡ್ಕೊಂಡ್ರ?
ಹ್ಮ್.
ಇದೇ ನನಗೂ ಅನ್ಸಿದ್ದು. ನಿಮ್ಮ ಥರ ನಾನು ವಾಪಸ್ ನಿಮಗೆ ಕೊಟ್ಟಿದ್ದಿದ್ರೆ ನೀವು ಅದನ್ನ ತಗೊಳಕ್ಕೆ ರೆಡಿ ಇರಲಿಲ್ಲ. ಅವಾಗ ಬೇರೆ ಬೇರೆ ಮಾತು ಬರುತ್ತೆ. ಸೊ ನಿಮಗೂ ನನಗೂ ತುಂಬ ಡಿಫ್ರೆನ್ಸಸ್ ಇದೆ. ನಾನು ಇಂಡಿವಿಜುವಲ್ ಆಗಿ ಹೋದೆ, ಇಂಡಿವಿಜುವಲ್ ಆಗಿ ಬಂದೆ. ಸೊ ನೀವಾದರೆ ಶ್ಯಾಡೋ ಆಗಿ ಬರಬೇಡಿ, ಇಂಡಿವಿಜುವಲ್ ಆಗಿ ಬನ್ನಿ ಅಂತ ನಾನು ಹೇಳ್ತೀನಿ.